ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ತಿಂಡಿ ಏನು ಮಾಡಬೇಕು ಅನ್ನೋದನ್ನು ಡಿಸೈಡ್ ಮಾಡ್ಕೊಂಡಿರಲಿಲ್ಲ. ದಿಢೀರಂತ ಒಂದು ತಿಂಡಿ ಮಾಡಿಕೊಳ್ಳುವ ಅಂತ ತಿಂಡಿ ಮಾಡ್ತಾಯಿದ್ದೇನೆ ನೋಡಿ. ಮನೆಯಲ್ಲೇ ಇರುವಂಥ ಸಾಮಾನುಗಳನ್ನು ಹಾಕಿಬಿಟ್ಟು ನಾನು ಒಂದು ದೋಸೆನ ಮಾಡ್ಕೊಂಡಿದ್ದೇನೆ. ಹಾಗೆ ಊಟಕ್ಕಾಗಿ ಬುತ್ತಿಗೆ ಹಾಕಲಿಕ್ಕೆ ಒಂದು ಆಲೂಗಡ್ಡೆ ಪಲ್ಯವನ್ನು ಖಡಕ್ಕಾಗಿ ಮಾಡಿದ್ದೇನೆ. ಅದರೊಂದಿಗೆ ದೋಸೆಯನ್ನು ತಿನ್ನೋಣ ಇವತ್ತು. ನಾನು ದೋಸೆ ದಿಢೀರಂತ ಮಾಡಲಿಕ್ಕೋಸ್ಕರ ಒಂದು ಕಪ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡೆ. ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ತೇನೆ. ಅದರಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ರವೆಯನ್ನು ಕೂಡ ಹಾಕ್ಕೊಳ್ತೇನೆ. ಆಲೂಗಡ್ಡೆ ಪಲ್ಯ ಮಾಡಿರೋದ್ರಿಂದ ಅದೇ ಆಲೂಗಡ್ಡೆಯಲ್ಲಿ ಒಂದು ಆಲೂಗಡ್ಡೆಯನ್ನು ಕಟ್ ಮಾಡಿ ಕೂಡ ಇದಕ್ಕೆ ಹಾಕ್ಕೊಂಡು ಒಂದೆರಡು ಹಸಿಮೆಣಸು, ಒಂದು ಚಿಕ್ಕ ಶುಂಠಿ ಚೂರನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ರುಬ್ಬಿಕೊಳ್ಳೋಣ. ಮಿಕ್ಸಿ ಮಾಡಿ ಚೆನ್ನಾಗಿ ರುಬ್ಬಿಕೊಂಡ್ರೆ ಹಿಟ್ಟು ಚೆನ್ನಾಗಿ ಬರ್ತದೆ. ದಿಢೀರ್ ದೋಸೆ ಸಖತ್ತಾಗಿರ್ತದೆ ಮಾತ್ರ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಉದ್ದಿನ ಬಂದ ಇದ್ದ ಹಾಗೆ ಇದೆ ನೋಡಲಿಕ್ಕೆ. ದೋಸೆ ಕೂಡ ಅಷ್ಟು ಚೆನ್ನಾಗಿ ಬರ್ತದೆ. ಇದನ್ನು ನಾವು ಪಾತ್ರೆಗೆ ಹಾಕ್ಕೊಂಡು ದೋಸೆ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ಳೋಣ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು, ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಳುವ. ಎಲ್ಲ ರೆಡಿ ಮಾಡ್ಕೊಂಡಾದ ನಂತರ ಉಪ್ಪನ್ನು ಹಾಕ್ಕೊಂಡು, ಇಡಲಿಕ್ಕೆ ಟೈಮ್ ಇದ್ದರೆ ಸ್ವಲ್ಪ ಹೊತ್ತು ಇಟ್ಟುಬಿಟ್ಟು ಮಾಡಿದರೆ ಚೆನ್ನಾಗಾಗ್ತದೆ. ಇಡಲಿಕ್ಕೆ ಟೈಮ್ ಇಲ್ಲ ಅಂತ ಹೇಳಿದರೆ ಒಂದು ಚಿಟಿಕೆ ಸೋಡಾನ ಹಾಕ್ಕೊಂಡು ನಾವು ದೋಸೆನ ಮಾಡಿಕೊಳ್ಳುವ. ಗರಿ ಗರಿಯಾಗಿ ಕೂಡ ಬರ್ತದೆ, ಸ್ಮೂತಾಗಿ ಕೂಡ ಇರ್ತದೆ. ಇದನ್ನು ನಾವು ಹೇಗೆ ಕಾಯಿಸ್ತೀವಿ ಅನ್ನೋದರ ಮೇಲೆ ಇರ್ತದೆ. ಯಾವ ರೀತಿ ಬೇಕೋ ಆ ರೀತಿ ಕಾಯಿಸ್ಕೊಳ್ಳುವ. ನಾವು ಉಪ್ಪನ್ನು ಹಾಕಿಬಿಟ್ಟು ಚಿಟಿಕೆ ಸೋಡಾನ ಹಾಕ್ಕೊಂಡಿದ್ದೇನೆ ನಾನು. ಒಂದು 10 ನಿಮಿಷ ಬಿಡ್ತೇನೆ ಅಷ್ಟೇ, ಜಾಸ್ತಿ ಬಿಡಲಿಕ್ಕೆ ಆಗೋದಿಲ್ಲ, ಟೈಮ್ ಇಲ್ಲ. 10 ನಿಮಿಷ ಬಿಡ್ತೇನೆ. ಅಷ್ಟರ ತನಕ ನಾನು ಊಟಕ್ಕೆ ಬುತ್ತಿಗೆ ಒಂದು ಆಲೂಗಡ್ಡೆ ಪಲ್ಯವನ್ನು ದಿಢೀರಂತ ಮಾಡ್ಕೊಳ್ಬೇಕಾಗಿದೆ. ಮೊಸರು ಹಾಕಿಬಿಟ್ಟು ಆಲೂಗಡ್ಡೆ ಪಲ್ಯ ಹಾಕಿ ಇವತ್ತು ಊಟಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೇನೆ. ಅದಕ್ಕೆ 2ರಿಂದ 3 ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತೇನೆ. ಘಮ್ ಅಂತದೆ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ. ಒಂದು ಚಮಚ ಸಾಸಿವೆ, ಒಂದು ಅರ್ಧ ಕಾಲು ಚಮಚ ಜೀರಿಗೆಯನ್ನು ಹಾಕ್ಕೊಂಡಿದ್ದೇನೆ. ಪಟ ಪಟ ಸಿಡಿಯುತ್ತೆ ಅನ್ನುವಾಗ ಈರುಳ್ಳಿನ ಹಚ್ಚಿಟ್ಕೊಂಡಂಥ ಈರುಳ್ಳಿಯನ್ನು ಹಾಕ್ಕೊಂಡು ಸ್ವಲ್ಪ ಕೈಯಾಡಿಸಿ ಬಾಡಿಸ್ಕೊಳ್ತೇನೆ. ಅದ ನಂತರ ನಾನು ಹಚ್ಚಿಟ್ಕೊಂಡಂಥ ಆಲೂಗಡ್ಡೆ ಟೊಮೆಟೊ ಹಣ್ಣನ್ನು ಕೂಡ ಅದರೊಂದಿಗೆ ಹಾಕಿಬಿಟ್ಟು ಸ್ವಲ್ಪ ಬಾಡಿಸ್ಕೊಳ್ತೇನೆ. ಇದು ನಾನು ರೆಡಿ ಮಾಡಿದ ಮಸಾಲ ಪೌಡರ್ ನಂದು ಖಾಲಿಯಾಗಿರೋದ್ರಿಂದ ಅಂಗಡಿಯಿಂದ ಚಿಲ್ಲಿ ಪೌಡ್ರ್ ಏನಾದರೂ ಹಾಕಬೇಕಾಗಿದೆ. ಅದಕ್ಕೋಸ್ಕರ ಕಾಲು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಹಚ್ಚಿದಂಥ ಟೊಮೆಟೊವನ್ನು ಹಾಕ್ಕೊಳ್ತೇನೆ. ನೋಡಿ, ಆಲೂಗಡ್ಡೆ ಹಾಕಿಬಿಟ್ಟು ಸ್ವಲ್ಪ ಕೈಯಾಡಿಸಿ ಉಪ್ಪು ಹಾಕಿಬಿಟ್ಟು ನೀರು ಹಾಕಿ ಇಟ್ಬಿಡೋಣ. ಇಂಥ ಪಲ್ಯಗಳಿಗೆ ನಾವು ಮನೆಯಲ್ಲೇ ಮಾಡ್ಕೊಂಡಂಥ ಮಸಾಲೆ ಪೌಡರ್ ಇದ್ದರೆ ಸಖತ್ತಾಗಿರ್ತದೆ ಮಾತ್ರ. ಊಟಕ್ಕೆ ಯಾವ ಸಾಂಬಾರು ಬೇಡ ಆಗ್ತದೆ, ಅಷ್ಟು ಚೆನ್ನಾಗಿ ಬರ್ತದೆ. ಅದಕ್ಕೆ ನಾನು ಇವತ್ತು ಮಸಾಲೆ ಪೌಡ್ರ್ ಮುಗಿದಿದೆ ನಂದು, ನಾನು ಚಿಕನ್ ಮಸಾಲ ಪೌಡರನ್ನು ಹಾಕ್ಕೊಳ್ತಿದ್ದೇನೆ. ಅವೆಲ್ಲ ಖಾರ ಬರ್ತವೆ, ಅಷ್ಟು ಚೆನ್ನಾಗಿ ಬರೋದಿಲ್ಲ, ಆದರೂ ಅರ್ಜೆಂಟಿಗೆ ಆಗ್ತದೆ ಅಂತ ಹಾಕ್ಕೊಳ್ತೇನೆ. ಉಪ್ಪು, ನೀರು, ಅರಿಶಿನ ಪುಡಿ ಹಾಕಿಬಿಟ್ಟು ಬೇಯಲಿಕ್ಕೆ ಬಿಡ್ತೇನೆ. ಒಂದು ಚಮಚ ಧನಿಯಾ ಪೌಡರ್, ಅರ್ಧ ಚಮಚ ಜೀರಾ ಪೌಡರ್ ಹಾಕಿಬಿಟ್ಟು ಸ್ವಲ್ಪ ಬೆಂದ ನಂತರ ಖಾರ ಪುಡಿಯನ್ನು ಹಾಕಿಬಿಟ್ಟು ನಾನು ಮುಚ್ಚಿಡ್ತೇನೆ. ಅದು ಬೇಯ್ತಾ ಇರಲಿ ಸಣ್ಣಗೆ. ಒಂದು ಕಾಲು ಗಂಟೆ, ಅರ್ಧ ಗಂಟೆ ಬೇಡ ಆಲೂಗಡ್ಡೆ ಬೇಯಲಿಕ್ಕೆ. ಈಗಿನ ಆಲೂಗಡ್ಡೆ ಕೂಡ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ಬೇಯಲಿಕ್ಕೆ ಬಿಟ್ಬಿಟ್ಟು ನಾವು ಹಿಟ್ಟು ಏನು ರೆಡಿ ಮಾಡ್ಕೊಂಡು ಸೈಡಿಗೆ ಇಟ್ಕೊಂಡಿದ್ದೇನೆ, ಅದರಿಂದ ದಿಢೀರಂತ ದೋಸೆ ಮಾಡ್ಕೊಳ್ಳುವ. ದೋಸೆ ಎಷ್ಟು ತೆಳುವಾಗಿ ಕೂಡ ಮಾಡಲಿಕ್ಕೆ ಬರ್ತದೆ ನೋಡಿ, ಅಷ್ಟೇ ಚೆನ್ನಾಗಿ ಏಳ್ತದೆ. ತಾಳ್ಮೆ ಇದ್ದವರು ಹದವಾಗಿ ಕಾಯಿಸ್ಕೊಂಡ್ರೆ ಕೆಂಪಗಾಗಿ ಗರ್ಗರಿಯಾಗಿ ಕೂಡ ಬರ್ತದೆ. ಹಾಗೆ ಗರಿ ಗರಿ ದೋಸೆ ನಮಗೆ ಬೇಡ ಅನ್ನೋರು ಸ್ವಲ್ಪ ಹೊತ್ತು ಕಾಯಿಸ್ಕೊಂಡು ಮಗ್ಚಿ ಹಾಕ್ಕೊಂಡ್ರೆ ಸ್ಮೂತಾದ ದೋಸೆ ಕೂಡ ಬರ್ತದೆ. ನಾನಿಲ್ಲಿ ಬಿಟ್ಟು ಬಿಟ್ಟಿದ್ದೇನೆ, ಸ್ವಲ್ಪ ಗರಿ ಗರಿ ಆಗಲಿ ಅಂತ. ಮೇಲ್ಗಡೆ ಚೂರು ಒಂದು ಕಾಲು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಂಡ್ರೆ ಆಯಿತು, ದೋಸೆ ಗರಿ ಗರಿ ಆಗ್ತದೆ. ಮಸಾಲೆ ದೋಸೆ ಥರ ನೋಡಲಿಕ್ಕೆ ಕಾಣ್ತಾ ಇದೆ ನೋಡಿ. ದಿಡೀರ್ ದೋಸೆ ಸಖತ್ತಾಗಿರ್ತದೆ. ಬಿಸಿ ಬಿಸಿಯಾಗಿ ತಿನ್ನಬೇಕು ಮಾತ್ರ, ಸಪ್ಪೆ ಆದ ನಂತರ ಚೆನ್ನಾಗಿ ಬರೋದಿಲ್ಲ. ಬಿಸಿ ಬಿಸಿಯಾಗಿ ತಿನ್ನಬೇಕು. ಅಕ್ಕಿ ಹಿಟ್ಟು ರವೆ ಎಲ್ಲನೂ ಹಾಕಿರೋದ್ರಿಂದ ಗರ್ಗರಿಯಾದ ದೋಸೆ ಚೆನ್ನಾಗಿರ್ತದೆ, ಸ್ಮೂತಾದ ದೋಸೆ ಕೂಡ ಚೆನ್ನಾಗಿರ್ತದೆ. ಇದಕ್ಕೆ ಚಟ್ನಿ, ಕಾಯಿ ಚಟ್ನಿ ಏನಾದರೂ ಮಾಡಿಕೊಂಡ್ರೆ ಸೂಪರಾಗಿರ್ತದೆ. ನಾನಿವತ್ತು ದೋಸೆ ಮಾಡಬೇಕು ಅಂತ ಎಣಿಸಲಿಲ್ಲ, ಅದಕ್ಕೋಸ್ಕರ ನಾನು ಮಾಡಿರುವಂಥ ಪಲ್ಯದೊಂದಿಗೆ ದೋಸೆ ತಿನ್ನಲಿಕ್ಕೆ ರೆಡಿ ಮಾಡಿಕೊಟ್ಟಿದ್ದೇನೆ. ಹಾಗೆ ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕೆಂಪು ಕೆಂಪಾಗಿ ಕೂಡ ಬರ್ತದೆ. ಚೂರು ಮೇಲ್ಗಡೆ ಎಣ್ಣೆ ಬಿಟ್ಟರೆ ಚೆನ್ನಾಗಿ ಬರ್ತದೆ. ದೋಸೆ ರೆಡಿಯಾಗಿದೆ ಸ್ನೇಹಿತರೆ. ನೀವು ಕೂಡ ದಿಡೀರ್ ದೋಸೆ, ಆಲೂಗಡ್ಡೆ ದೋಸೆ ಮಾಡಿಕೊಳ್ಳಿ. ಆಲೂಗಡ್ಡೆ ಮಿಶ್ರಿತ ಹಿಟ್ಟುಗಳನ್ನು, ಮನೆಯಲ್ಲಿರುವ ಹಿಟ್ಟುಗಳನ್ನು ಹಾಕಿಬಿಟ್ಟು ದೋಸೆಗಳನ್ನು ಮಾಡಿಕೊಂಡು ತಿಂದುಬಿಟ್ಟು ನೋಡಿ ಹೇಳಿ ಸ್ನೇಹಿತರೆ. ಎಲ್ಲರೂ ಸಪೋರ್ಟ್ ಮಾಡಿ, ಸಹಕರಿಸಿ ಸ್ನೇಹಿತರೆ. ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.